ನಮಸ್ತೆ. ಇವತ್ತು ಗಾರ್ಡನ್ ಕ್ಲೀನಿಂಗ್ ಎಲ್ಲಿವರೆಗೂ ಬಂತು, ಆಮೇಲೆ ಇವತ್ತು ಯಾವ್ದು ರೀಪಾಟ್ ಮಾಡಿದೆ ಅಂತ ವಿಡಿಯೋ ತೋರಿಸ್ತೀನಿ. ಯಾಕೆಂದರೆ ದಿನ ಒಂದೊಂದು ಕ್ಲೀನ್ ಮಾಡ್ಕೊಂಡೇ ನಾನು ರೀಪಾಟ್ಗಳು ಮಾಡ್ತಾಯಿದ್ದೀನಿ. ಒಡೆದಿರೋ ಪಾಟ್ಗಳು ತೆಗೀತಾ ಇದ್ದೀನಿ. ಆಮೇಲೆ ಒಣಗೋಗಿರೋ ಪಾಟ್ ಇರ್ತಾವಲ್ಲ, ಅದರಲ್ಲಿ ಯಾವ ಗಿಡ ರೀಪಾಟ್ ಮಾಡಬೇಕು ಅಂತ ಮಾಡಿಕೊಂಡು ಯೋಚನೆ ಮಾಡಿ ಮಾಡ್ತಾಯಿರ್ತೀನಿ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲಿಗೆ ಬಂದಿದ್ದರೆ ವಿಡಿಯೋಗಳು ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ತೀನಿ. ತುಂಬ ಜನ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಇದು ಎಲ್ಲೋ ಡಬಲ್ ಪೆಟಲ್ಲು ಮೊಗ್ಗು ದೊಡ್ಡದಾಗ್ತಾ ಇದೆ, ನೋಡ್ಬೇಕು ಅರಳೋದು. ತುಂಬ ದಿನಗಳ ನಂತರ ಅದು ಅರಳೋಕ್ಕೆ ಸ್ಟಾರ್ಟ್ ಆಗಿರೋದು. ಇಲ್ಲಿ ಇದೆ ದಾಸವಾಳ, ಅದೇ ಮಾಮೂಲಿ ಡೈಲಿ ಹೇಳ್ತೀನಲ್ಲ, ಒಂದೊಂದು ಹುಳ ಕಡ್ದಿದ್ದಾವೆ, ಅವು ಸರಿಯಾಗಿ ಅರಳಲ್ಲ. ನಾಟಿವಂತೂ ಇನ್ನೂ ಅರಳಿರಲ್ಲ, 10 ಗಂಟೆ ಮೇಲೆ ಅರಳುತ್ತೆ. ನನ್ನ ಕೆಲಸ ಮುಗಿಸ್ ಮೇಲೆ ಅದರ ವಿಡಿಯೋ ಆದರೆ ತೋರಿಸ್ತೀನಿ ಇವತ್ತು. ಯಾಕೆಂದರೆ ಸ್ವಲ್ಪ ಇನ್ನೊಂಚೂರು ಕ್ಲೀನಿಂಗ್ ಇದೆ. ಅದಾದಮೇಲೆ ನೋಡಿ, ಇಲ್ಲೆಲ್ಲ ನಾನು ಸ್ಟಾರ್ಟಿಂಗಿಂದನೇ ಇಲ್ಲಿ ಮಾಡಿದ್ದೆ ಅಲ್ವ. ಇವಾಗ ರೋಜಾ ಹೂವು ತುಂಬ ಚೆನ್ನಾಗಿ ಬಿಡ್ತಾ ಇದ್ದಾವೆ, ಎಲೆ ಕಮ್ಮಿ ಇದ್ದಾವೆ, ಆದರೆ ಹೂವು ಮಾತ್ರ ಬಿಡ್ತಾ ಇದ್ದಾವೆ. ಇನ್ನು ಕಟಿಂಗು ಹೂವು ಆಗದೇ ಇರೋವು ನಾನು ಸುಮ್ಮನೆ ಪಾಟ್ಗಳು ಎಕ್ಸ್ಟ್ರಾ ಇರೋ ಪಾಟ್ಗಳಲ್ಲಿ ಅದೇ ಥರ ಇಟ್ಟಿದ್ದೀನಿ. ಇದು ಒಂಥರ ವೈಟು ಮಿಕ್ಸ್ ಇದೆ, ಆದರೆ ಯಾಕೋ ಫುಲ್ಲು ಸುತ್ತ ಒಣಗ್ದಂಗಿದೆ. ಈ ಥರ ಗುಲಾಬಿ ಗಿಡದಲ್ಲಿ ಈ ಸರಿ ಜಾಸ್ತಿ ಆ ಥರ ಆಗುತ್ತೆ. ಆಮೇಲೆ ನಾನು ಕೆಲಸ ಎಲ್ಲ ಮುಗಿಯೋಷ್ಟೊತ್ತಿಗೆ ಈ ಸಾಮಂತಿಗೆ ಗಿಡದಲ್ಲಿ ಹೂವು ಬಿಟ್ಟಿತ್ತಲ್ಲ, ಅವೆಲ್ಲ ಮುಗೀತವೆ. ನನಗೆ ರೀಪಾಟ್ ಮಾಡ್ಕೊಳಕ್ಕೆ ಈಸಿ ಆಗುತ್ತೆ. ತುಂಬ ಹೂವು ಇದ್ದಾಗ ಅವನ್ನ ತೆಗೆದು ಅವನ್ನ ಕಟ್ ಮಾಡಿ ರಿಪಾಟ್ ಮಾಡೋಕ್ಕೆ ಬೇಜಾರಾಗೋದು. ಅದರಿಂದ ಇದನ್ನು ಲಾಸ್ಟ್ಗೆ ಇಟ್ಕೊಂಡಿದ್ದೀನಿ. ಸರಿ ಕೆಲಸ ಅಷ್ಟೊತ್ತಿಗೆ ಗಾರ್ಡನ್ನು ಕ್ಲೀನ್ ಆಗುತ್ತೆ, ಹೂವನೂ ಮುಗಿಯುತ್ತೆ ಅಂತ. ಇವಾಗ ಆಲ್ಮೋಸ್ಟ್ ಮೊದಲಷ್ಟು ಹೂವು ಇಲ್ಲ ನೋಡಿ, ಎಲ್ಲ ಒಂದೊಂದು ಇದ್ದಾವೆ. ಅವು ಇನ್ನು ದಿನ ಪೂಜೆಗೆ ಒಂದೊಂದು ಎರಡೆರಡು ಕಿತ್ಕೊಂಬಿಟ್ರೆ ಅವೂ ಖಾಲಿ ಆಗುತ್ತೆ. ಇನ್ನು ಬರೋ ವಾರದಲ್ಲಿ ನಾನು ರಿಪಾಟ್ ಮಾಡ್ಕೊತೀನಿ. ಇವು ಅಂದರೆ ಭಾನುವಾರನೇ ಅಂತೇನಿಲ್ಲ, ಒಂದೊಂದು ದಿನದಲ್ಲಿ ಎಷ್ಟೆಷ್ಟು ಪಾಟ್ಗಳಾಗುತ್ತೋ ಅಷ್ಟಷ್ಟು ಪಾಟು ಮಾಡ್ಕೊತೀನಿ. ಮಣ್ಣೆಲ್ಲ ಕಲಸಿ ಇಟ್ಕೊಂಡಿದ್ದೀನಲ್ಲ, ಮಣ್ಣು ಕಲಸಿಟ್ಟಿರೋದು ಹೊಸ ಮಣ್ಣು ಹಂಗೆ ಇಟ್ಟಿದ್ದೀನಿ. ಅಷ್ಟೊತ್ತಿಗೆ ಅದು ಗೊಬ್ಬರ ಅದು ಎಲ್ಲ ಹಾಕಿರ್ತೀವಲ್ಲ, ಅದು ಸೆಟ್ಟಾಗಿರುತ್ತೆ. ಆಮೇಲೆ ಅಷ್ಟೊತ್ತಿಗೆ ನಮಗೆ ವೇಸ್ಟ್ ಸಿಕ್ಕರೆ ಸ್ವಲ್ಪ ಸ್ವಲ್ಪ ವೇಸ್ಟ್ ಹಾಕ್ತೀನಿ, ಅದಕ್ಕೆಲ್ಲ ಜಾಸ್ತಿ ಹಾಕಲ್ಲ. ಆಮೇಲೆ ಊರಿಂದ ಬಂದಾಗ ಇಲ್ಲಿ ಬೆಂಡೆ ಬೀಜ ಇಟ್ಟಿದ್ದೆ, ಸುಮಾ ಅವ್ರು ಕೊಟ್ಟಿದ್ವು. ಅವು ಹಂಗೆ ಒಂದೊಂದು ಇಟ್ಟಿದ್ದೀನಿ ಒಂದು ಪಾಟಲ್ಲಿ, ನೋಡೋಣ ಅಂತ. ಅವು ಬಂದಿದ್ದಾವೆ. ಕಬ್ಬನ್ನು ಚೆನ್ನಾಗಿ ಬೆಳೀತಾ ಇದೆ. ಎರಡು ಪಾಟಲ್ಲಿದೆ ಕಬ್ಬು. ಆಮೇಲೆ ಇಲ್ಲೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ಮೇಲೆ ಎಲ್ಲದರಲ್ಲೂ ಹೂವು ಎಲ್ಲ ಬರುತ್ತೆ. ಇದು ಮಾತ್ರ ಅರಳಿಲ್ಲ. ಈ ಕಡೆ ಇನ್ನೂ ನೋಡಿ ಈ ಥರ ಬಗ್ಗಿರುತ್ತಲ್ಲ, ಅದನ್ನು ನಾವು ಆ ಗಿಡ ಟಚ್ ಆಗದಂಗೆ ಕವರ್ ಸರಿ ಮಾಡಬೇಕು ಈ ಥರ. ಆಮೇಲೆ ಟೊಮೊಟೊ ಗಿಡ ತೋರಿಸಿದ್ದೆ ನೆನ್ನೆ, ಸಸಿಗಳು, ಅವನ್ನು ತೆಗೆದು ಅಲ್ಲೊಂದು ಇಲ್ಲೊಂದು ಇಟ್ಟಿದ್ದೀನಿ ಕ್ಲೀನ್ ಮಾಡ್ಕೊಂಡು. ಇದರಲ್ಲಿ ಒಂದು ಇದು ಖಾಲಿ ಇತ್ತು ಬಾಟ್ಲು, ಅದರಲ್ಲಿ ನಾನಿದು ಮಧುಮಾಲತಿ ಸಸಿ ಮಾಡಿ ಇಟ್ಟಿದ್ನಲ್ಲ, ಅದನ್ನು ಹಾಕಿದ್ದೀನಿ. ಯಾಕೆಂದರೆ ಇದು ಚೆನ್ನಾಗಿ ಆಗ್ಬಿಟ್ರೆ ಹಳೆ ಗಿಡ ತೆಗೆದು ಬಿಡ್ಬೋದು ಆವಾಗ. ಅದು ಯಾಕೋ ಸರಿಯಾಗಿ ಹೂವು ಬಿಡ್ತಾಯಿಲ್ಲ, ಅದಕ್ಕೆ ಜಾಗನೂ ಸಾಲುತ್ತೋ ಇಲ್ವೋ ಅಂತ ಅಂದ್ಕೊಂಡು ನಾನು ಇದರಲ್ಲಿ ಇಟ್ಟಿದ್ದೀನಿ. ನೋಡಿ, ಇದೊಂದು ಲೈನು ಬ್ಯಾಲೆನ್ಸ್ ಇದೆ, ಇದು ನೋಡಬೇಕು. ಇದರಲ್ಲಿ ಹುಣಸೆ ಗಿಡ ಒಂದು ತುಂಬ 10 ಲೀಟ್ರ್ ಬಕೆಟ್ ಅದು ಅದರಲ್ಲಿದೆ. ಅದಕ್ಕೆ ನೀರು ಸಾಕಾಗಲ್ಲ, ಮಳೆ ಬಂದಾಗ್ಲೂ ಅದಕ್ಕೆ ದಿನ ನೀರು ಹಾಕಬೇಕು, ಆ ಥರ ಆಗಿದೆ. ರೂಟ್ ಜಾಸ್ತಿ ಆಗಿರಬೇಕು.
ಅದರಿಂದ ಅದನ್ನು ಇವತ್ತು ರೀಪಾಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಬಕೀಟಲ್ಲೇ ಮಾಡಬೇಕದು, ಬಕೀಟಾದರೆ ಸ್ವಲ್ಪ ಪರವಾಗಿಲ್ಲ, ಆ ಥರ ಅಂದ್ಕೊಂಡಿದ್ದೀನಿ. ಇದೊಂದು ಲೈನ್ ಮಾಡಿದರೆ ಮುಗೀತು ನೋಡಿ. ಇಲ್ಲೆಲ್ಲ ನಿಮಗೆ ಗೊತ್ತಾಗುತ್ತೆ ಮಾಡದೇ ಇರೋದು ಯಾವುದು, ಮಾಡಿರೋದು ಯಾವುದು ಅಂತ ಗೊತ್ತಾಗುತ್ತೆ. ಮಾಡಿರೋದ್ರಲ್ಲಿ ಒಂದು ಹೂವು, ಕಸ, ಎಲೆ ಯಾವುದೂ ಇರೋಲ್ಲ. ಮಾಡಿಲ್ಲದೆ ಇರೋದ್ರಲ್ಲೇ ಕಸ ಬೆಳೆದ್ಕೊಂಡಿರುತ್ತೆ, ಹೂವು ಉದುರಿರೋದು ಎಲ್ಲ ಇರುತ್ತೆ ನೋಡಿ. ಇದೆಲ್ಲ ಮಾಡ್ಕೋಬೇಕು. ಇದು ಆ ಕಡೆ ಸ್ವಲ್ಪ 4 ಪಾಟ 5 ಪಾಟ ಇದ್ದಾವೆ ಅಷ್ಟೇ. ನಿನ್ನೆ ಅಷ್ಟಕ್ಕೆ ಮುಗಿಸೋಗಿದ್ದೆ, ಇವತ್ತು ಇದಿಷ್ಟು ಆಗೋಗುತ್ತೆ, ಬೇಗನೆ ಆಗುತ್ತೆ. ಇದರಲ್ಲಿ ಒಂದೆರಡು ಸ್ನೇಕ್ ಪ್ಲಾಂಟ್ ಇದೆ. ಸ್ನೇಕ್ ಪ್ಲಾಂಟ್ ಅದು ತುಂಬ ಇದಾಗ್ಬಿಟ್ಟಿದೆ, ಅದನ್ನು ಮಾಡ್ಕೊತೀನಿ. ಇವಾಗ ಸದ್ಯಕ್ಕೆ ಇಲ್ಲಿ ಕ್ಲೀನ್ ಮಾಡ್ಕೊಂಡು ಅಂಜೂರ ಹಣ್ಣಿನ ಗಿಡಕ್ಕೆ ಮೊನ್ನೆ ನಾನು ಗೊಬ್ಬರ ಕೊಟ್ಟಿರಲಿಲ್ಲ, ಯಾಕೆಂದರೆ ಖಾಲಿ ಆಯಿತು ಅಂತೇಳಿದ್ದೆ. ಇವಾಗ ಇದಕ್ಕೆ ಕ್ಲೀನ್ ಮಾಡ್ಕೊಂಡು ಅಂಜೂರ ಗಿಡಗಳಿಗೆ ಮಾತ್ರ ಇವತ್ತು ವರ್ಮಿ ಕಂಪೋಸ್ಟ್ ಕೊಡ್ತಾಯಿದ್ದೀನಿ. ಯಾಕೆಂದರೆ ಹಣ್ಣುಗಳು ಜಾಸ್ತಿನೇ ಇದ್ದಾವೆ. ಮೊದಲು ಹಣ್ಣು ತುಂಬ ದೊಡ್ಡದಾಗಿ ಬಂದುಬಿಡುತ್ತೆ, ಆಮೇಲೆ ಹಣ್ಣು ಚಿಕ್ಕವಾಗಿ ಬಂದುಬಿಡುತ್ತೆ. ಸ್ವಲ್ಪ ನಾವು ಗೊಬ್ಬರ ಗಿಬ್ಬರ ಕೊಟ್ಟರೆ ಚೆನ್ನಾಗಾಗುತ್ತೆ ನೋಡಿ. ಈ ಥರ ಎಲ್ಲ ನಾನು ಲೂಸ್ ಮಾಡ್ತಿದ್ದೀನಿ. ಲೂಸ್ ಮಾಡಿಬಿಟ್ಟು ನಾನು ಇದರಲ್ಲಿ ವೇಸ್ಟ್ ಹಾಕಿ ಮಾಡಿದ್ದು ನೋಡಿ, ಎಷ್ಟು ಕೆಳಗಡೆ ಹೋಗಿದೆ ಮಣ್ಣು. ಕಸಿ ಮಾಡಿರೋದು ಕೂಡ ಕೆಳಗಡೆ ನಿಮಗೆ ಕಾಣಿಸ್ತಾ ಇರ್ಬೋದು, ಆ ಥರ ಇದೆ. ಇವಾಗ ನಾನು ಮಣ್ಣು ಜಾಸ್ತಿನೂ ಹಾಕೋಕ್ಕಾಗಲ್ಲ, ಕಸಿ ಮೇಲೆ ಮಣ್ಣು ಕುತ್ಕೊಂಡ್ಬಿಟ್ರೆ ಗಿಡ ಹೋಗುತ್ತೆ. ಅದರಿಂದ ಅದ್ರ ಇರೋದ್ರಲ್ಲೇ ಮಣ್ಣು ಲೂಸ್ ಮಾಡಿ ಹೋದ್ ಸರಿ ಆ ಮಣ್ಣು ಸುಮಾರು 2-3 ಇಂಚು ತೆಗೆದ್ಬಿಟ್ಟು ನಾನು ವೇಸ್ಟ್ ಹಾಕಿ ಮೇಲೆ ಮಣ್ಣು ಮುಚ್ಚಿದ್ದೆ, ಗೊತ್ತಿರ್ಬೋದು ಕೆಲಸ ಮಾಡ್ಕೊಂಡೇ ಕೆಲಸ ನಡಿಬೇಕಾರೇ. ಇವಾಗ ತುಂಬ ದಿನ ಆಯಿತು, 3 ತಿಂಗಳಾಗ್ತಾ ಬಂತು ಅದನ್ನು ಮಾಡಿ. ಇವಾಗ ಅದರಲ್ಲಿ ಹಾಕಿರೋದು ಒಂದೂ ಇಲ್ಲ. ಮತ್ತು ಬೇರೆಲ್ಲ ಮೇಲಕ್ಕೆ ಬಂದಿದೆಯಲ್ಲ, ಆ ಸಣ್ಣ ಸಣ್ಣ ಬೇರೆಲ್ಲ ಸ್ವಲ್ಪ ಕಟ್ಟಾಗಂಗೆ ತೆಗಿತೀನಿ ನಾನು. ಕಟ್ಟಾಗಂಗೆ ತೆಗೆದ್ಬಿಟ್ಟು ವರ್ಮಿ ಕಾಂಪೋಸ್ಟ್ ಕೊಡೋಣ ಅಂತ ಇವತ್ತು ಬರೀ ಇವತ್ತು ಆರೆಂಜ್ ಗಿಡಗಳಿಗೆ ಸಾರಿ ಅಂಜೂರ ಹಣ್ಣಿನ ಗಿಡಗಳಿಗೊಂದೇ ಕೊಡೋಷ್ಟೊತ್ತಿಗೆ ಸರಿ ಹೋಗುತ್ತೆ. ಆದರೆ ಆ ಕಡೆ ಬಾಟ್ಲುಗಳು ಇನ್ನೊಂದು ಸ್ವಲ್ಪ ಖಾಲಿ ಇದಾವಲ್ಲ, ಅವನ್ನು ಮುಗಿಸ್ತೀನಿ. ಇನ್ನು ನಾಳೆ ನಾಡೋದಕ್ಕೆಲ್ಲ ಇನ್ನು ಮಿಕ್ಕಿರೋದು ಕ್ಲೀನಿಂಗ್ ಆಗೋಗ್ಬಿಡುತ್ತೆ. ಇಲ್ಲಿ ನೋಡಿ ವರ್ಮಿ ಕಾಂಪೋಸ್ಟ್ ಇದು ಹಳೇದು ಒಂಚೂರು ಬಕೆಟಲ್ಲಿತ್ತು, ಮೊನ್ನೆ ಎಲ್ಲ ತೆಗಿಬೇಕಾದ್ರೆ ಸಿಕ್ತಿದ್ದು. ಇದನ್ನು ನಾನು ಸ್ವಲ್ಪ ಒದ್ದೆ ಆಗಿದೆ, ಮಳೆಗೆ ನೆಂದಿದೆ ಅನಿಸುತ್ತಿದ್ದು, ಒದ್ದೆ ಆಗಿದೆ. ಅದನ್ನು ಇವಾಗ ಒಂದು ಇಡೀ ಹಾಕ್ತಾಯಿದ್ದೀನಿ ನೋಡಿ. ಹಿಂಗೆ ಒಂದು ಇಡೀ ಹಾಕ್ಬಿಟ್ಟು ಮಣ್ಣಲ್ಲಿ ಚೆನ್ನಾಗಿ ಕಲಸ್ಬೇಕು. ಕಲಸ್ಬಿಟ್ಟು ಸ್ವಲ್ಪ ನೀರು ಹಾಕ್ಬೇಕು. ಅವತ್ತು ನೀರು ಜಾಸ್ತಿ ಹಾಕೋಕ್ಕೆ ಹೋಗ್ಬಾರ್ದು, ಯಾಕೆಂದರೆ ನಾವು ಕೊಟ್ಟಿರೋ ಗೊಬ್ಬರದ ಅಂಶ ಕೆಳಗಡೆ ಹರಿದೋದ್ರೆ ವೇಸ್ಟ್ ಆಗುತ್ತಲ್ಲ. ಇದು ವರ್ಮಿ ಕಾಂಪೋಸ್ಟ್ ಬೇಗನೆ ಅಬ್ಸರ್ವ್ ಆಗುತ್ತೆ ಮಣ್ಣಲ್ಲಿ. ಕುರಿ ಗೊಬ್ಬರ ನಿಧಾನವಾಗಿ ಇದಾಗುತ್ತೆ. ವರ್ಮಿ ಕಾಂಪೋಸ್ಟ್ ಕೊಟ್ಟರೆ ಒಂದು 15 ದಿನ ತಿಂಗ್ಳಿಗೆ ಒಂದು ಸರಿ ಕೊಡ್ಬೋದು. ಕುರಿ ಗೊಬ್ಬರ ಕೊಟ್ಟರೆ 3 ತಿಂಗ್ಳಿಗೆ ಒಂದು ಸರಿ ಕೊಟ್ಟರು ಸಾಕಾಗುತ್ತೆ. ಅದು ನಿಮ್ಮ ಇಷ್ಟ, ಯಾವ್ದು ಬೇಕಾದ್ರೂ ಕೊಡ್ಬೋದು. ಸಗಣಿ ಗೊಬ್ಬರ ಕೊಡ್ಬೋದು, ನಿಮ್ಮ ಹತ್ರ ಏನು ಇರುತ್ತೋ ಅದನ್ನು ಕೊಡ್ಬೋದು. ಏನೂ ಇಲ್ಲ ಅಂದರೆ ನಾನು ಹೇಳ್ತೀನಲ್ಲ, ಕಿಚನ್ ವೇಸ್ಟು ಮಣ್ಣು ತೆಗೆದ್ಬಿಟ್ಟು ಮಣ್ಣಲ್ಲಿ ಹಾಕ್ಬೋದು. ನೋಡಿ ಇಲ್ಲಿ ಕೆಳಗಡೆ ಒಂದು ಕಡೆ ಕಡ್ಡಿ ಚಿಗುರ್ತಾ ಇದೆ. ಕೆಳಗಡೆ ಚಿಗುರಿದ್ರೆ ಕೆಳಗಡೆ ಮಣ್ಣಲ್ಲೆಲ್ಲ ಇದಾಗುತ್ತೆ. ಅದು ಅಲ್ಲದೆ ಕಸಿ ಮಾಡಿರಿಗೆ ಹತ್ರ ಇದೆ, ಅದು ಬೇಡ ಅಂತ ತೆಗೆದ್ಬಿಟ್ಟೆ ನಾನು. ಮೇಲೇ ಚಿಗುರಿಸ್ಬೇಕು ಇದನ್ನು. ಆ ಕಸಿ ಮಾಡಿರೋ ಕಡೆ ಚಿಗುರಕ್ಕೆ ಬಿಟ್ಟರೆ ಈ ಗಿಡ ಹೋಗುತ್ತೆ, ನಿಮಗೆ ಗೊತ್ತಾಗುತ್ತೆ ನೋಡಿ. ಇಲ್ಲಿ ಮೇಲೆ ಇಲ್ಲಿ ಮೇಲೆಲ್ಲ ಪೂರ್ತಿ ಪಂಗ್ಲೊಡಿತಾ ಇದೆ. ಅಂದರೆ ಅಂಜೂರ ಹಣ್ಣಿನ ಗಿಡ ಮಾತ್ರ ತುಂಬ ನಿಧಾನ ಎಲೆ ಬರೋದು. ಅದಕ್ಕೆ ನೀವು ಗಿಡ ಬೆಳೀಲಿಲ್ಲ, ಹಣ್ಣು ಬಿಡಲಿಲ್ಲ ಅಂತ ಯೋಚನೆ ಮಾಡಬೇಡಿ, ಬರುತ್ತೆ ನಿಧಾನ, ತುಂಬ ನಿಧಾನ. ಯಾಕೆಂದರೆ ದಪ್ಪ ಕಡ್ಡಿ ಅಲ್ವಾ, ಅದರಲ್ಲಿ ಇದು ಚಿಗುರು ಬಂದು ಎಲೆ ಬರೋದೇ ತುಂಬ ಲೇಟ್ ಆಗುತ್ತೆ. ಎಲೆ ಜೊತೆಗೆ ಹಣ್ಣು ಬರುತ್ತೆ ಬಂದಮೇಲೆ. ನೋಡಿ ಇವಾಗ ನಾನು ಎಷ್ಟು ನೀಟಾಗಿ ಕಲಸಿದ್ದೀನಿ, ಮಣ್ಣೊಳಗೆ ಮಣ್ಣು ಆಗಂಗೆ ಈ ಥರ ಕಲಿಸ್ಬಿಟ್ಟು ಲೈಟಾಗಿ ನೀರು ಕೊಟ್ಬಿಟ್ರೆ ಸರಿ ಹೋಗುತ್ತೆ. ನಾನಿಲ್ಲಿ ಅಂಜೂರ ಹಣ್ಣಿನ ಗಿಡಗಳಿಗೆ ಮಾತ್ರ ಕೊಡ್ತಾಯಿದ್ದೀನಿ. ನೀವು ನೋಡ್ಬೋದು, ಇದು ಕಟಿಂಗ್ ಇಟ್ಟು ಬೆಳೆಸಿರೋದು. ಇವಾಗ ಈ ವರ್ಷ ಹಣ್ಣು ಬಿಡ್ತಾ ಇರೋದು ಇದು. ನಾನು ಕೆಲಸ ಮಾಡೋವ ನೋಡಿದ್ದೆ, ಇದು ರೀಪಟ್ ಮಾಡಿಸಿದ್ದು ನೋಡಿದ್ದೆ. ಸುಮಾರು 5 ತಿಂಗಳಾಯಿತು ಕಟಿಂಗ್ ಇಟ್ಟು, 2 ಎಲೆ ಬಂದಿತ್ತು ಆವಾಗ ರೀಪಟ್ ಮಾಡಿದ್ದೆ. ಇವಾಗ ಶುರುವಾಗಿದೆ ನೋಡಿ. ಇದು ಸ್ವಲ್ಪ ಎನರ್ಜಿ ಕಮ್ಮಿ ಆದರೆ ಹಣ್ಣುಗಳು ಆ ಥರ ಆಗುತ್ತೆ. ಆಮೇಲೆ ಇದರಲ್ಲಿ ನೋಡಿ ಎಷ್ಟೊಂದು ಕಳೆ ಬೆಳೆದಿದೆ, ಇದನ್ನೆಲ್ಲ ತೆಗಿಬೇಕು. ನಾವು 15 ದಿನಕ್ಕೊಂದ್ಸರಿ ತೆಗೆದುಬಿಟ್ರೆ ಕಳೆ ಜಾಸ್ತಿ ಬೆಳೆಯಲ್ಲ. ತುಂಬ ದಿನ ಬಿಟ್ಟಿರ್ತೀವಲ್ವ, ಅದ್ರ ಬೀಜ ಮಣ್ಣಲ್ಲೇ ಉದುರಿ ನಾವು ಮಣ್ಣು ತಿರುವಾಕಿದಾಗೆಲ್ಲ ಅವು ಬೀಜಗಳು ಇರೋವೆಲ್ಲ ಉಟ್ಕೊಂಡು ಮತ್ತೆ ಕಳೆ ಬೆಳೆಯುತ್ತೆ. ಅದಕ್ಕೆ ಮೊದಲು ಮೊದಲೇ ನಾವು ಈ ಥರ ತುಂಬ ದಿನದಿಂದ ಕ್ಲೀನ್ ಮಾಡೋಕ್ಕಾಗಿಲ್ಲ ಅಂದರೆ ಮೇಲೆ ಮೇಲೆ 10 ದಿನ 15 ದಿನಕ್ಕೊಂದ್ಸರಿ ಈ ಥರ ಮಣ್ಣು ಕೆದಕ್ಬಿಟ್ಟು ಅದರಲ್ಲಿ ಸಣ್ಣ ಸಣ್ಣದಾಗಿ ಇನ್ನೂ ಬಂದಿರೋ ಕಳೆನ ತೆಗೆದುಬಿಟ್ರೆ ನಿಧಾನವಾಗಿ ಅದು ಪೂರ್ತಿ ಕಮ್ಮಿ ಆಗೋಗುತ್ತೆ. ಆಮೇಲೆ ನಮಗೆ ಕೆಲಸ ಇರಲ್ಲ. ಈ ಥರ ಮಾಡ್ಕೊಂಡು ಹೋಗ್ಬೇಕು. ನಾನಿವಾಗ ನೋಡಿ ಅದು ಚಿಕ್ಕ ಚಿಕ್ಕದಾಗೆ ಬೆಳೆದಿದೆ. ಇದು ಒಂಥರ ನೆಲದ ಮೇಲೆ ಬಳ್ಳಿ ಥರ ಮಣ್ಣಲ್ಲಿ ಸುತ್ತ ಬೆಳ್ಕೊಂಡು ಹೋಗ್ಬಿಡುತ್ತೆ, ಮಣ್ಣೇ ಕಾಣ್ದಂಗೆ. ಅದು ಹೋದ ಸರಿ ತೆಗೆದಿದ್ದೆ, ಇವಾಗ ಮತ್ತೆ ಅದರ ಬೀಜ ಉದುರಿದ್ವು ಅನಿಸುತ್ತೆ. ನಾವು ಮಣ್ಣು ತಿರುವಾಕಿದ ತಕ್ಷಣ ಆ ಬೀಜಗಳು ಇರೋವೆಲ್ಲ ಜರ್ಮಿನೇಟ್ ಆಗ್ಬಿಡ್ತವೆ. ನಾನು ಅದಕ್ಕೆ ಇವಾಗ ಎಲ್ಲ ತೆಗಿತೀನಿ. ತೆಗೆದುಬಿಟ್ಟು ಅದನ್ನು ಚಿಕ್ಕ ಚಿಕ್ಕದು ಗಿಡಗಳಿದ್ರೂ ಬಿಡಲ್ಲ, ಆರಿಸ್ಬಿಟ್ಟು ತೆಗೆದು ಮತ್ತೆ ಗೊಬ್ಬರ ಕೊಡ್ತೀನಿ. ಅದೇ ಥರ ಗೊಬ್ಬರ ಕೊಟ್ಬಿಟ್ರೆ ಅವು ಬೆಳೀತವೆ, ನಮ್ಮ ಗಿಡ ಬೆಳೆಯಲ್ಲ. ಆ ಥರ ಮಾಡ್ಕೋಬೇಕು. ನೀವು ಆದಷ್ಟು ಆವಾಗವಾಗ ಮಣ್ಣು ಲೂಸ್ ಮಾಡೋದ್ರಿಂದ ನಿಮಗೆ ತುಂಬ ಕೆಲಸ ಕಮ್ಮಿ ಆಗುತ್ತೆ. ಆಮೇಲೆ best attack, main best attack ಕಮ್ಮಿ ಆಗುತ್ತೆ, ಫಂಗಸ್ ಕಮ್ಮಿ ಆಗುತ್ತೆ. ನಾವು ದಿನಾ ಏನು ಕೆಲಸ ಇರೋಲ್ಲ, ಎಲ್ಲ ಬೀಜ ಇಟ್ಟು ಗಿಡ ಬೆಳೆಸಿ ಎಲ್ಲ ಆದಮೇಲೆ ಜಾಸ್ತಿ ಕೆಲಸ ಇರೋಲ್ಲ ನೋಡಿ. ಅವ ದಿನ ಒಂದು 5-6 ಗಿಡ ಮಣ್ಣು ಕೆದಕ್ಕೊಂಡು ಹೋದ್ರಗಿನ, ಮಣ್ಣು ಕೆದಕೋದ್ರಿಂದ ನೀವು 5 ದಿನ ವಾರಕ್ಕೊಂದ್ಸರಿ ಕೆದಕಿದ್ರೂ ಏನಾಗಲ್ಲ, ಇದ್ದಿದ್ದು ಗಾಳಿ ಆಡುತ್ತೆ. ನೀವು ಕೆಲಸ ಇಲ್ದಾಗೆಲ್ಲ ಒಂದು 5-6 ಪಾಟುಗಳು ಯಾವ್ಯಾವ ಗಲೀಜಾಗ್ತಾ ಇದ್ದಾವೆ ಜಾಸ್ತಿ ಅನಿಸುತ್ತೋ ಅವನ್ನ ಮೇಲೆ ಮೇಲೆ ಕೆದಕ್ಬಿಟ್ಟು ಅದರಲ್ಲಿ ಬೆಳೆದಿರೋ ಕಳೆಗಳು ತೆಗಿತಾ ಇದ್ದರೆ ನಿಧಾನವಾಗಿ ಆ ಕಳೆ ಬೆಳೆಯಲ್ಲ. ಎಲ್ಲ ಬೀಜನೂ ಜರ್ಮಿನೇಟ್ ಆದಮೇಲೆ ಆ ಮಣ್ಣಲ್ಲಿ ಇನ್ನೇನೂ ಇರಲ್ಲ ಬೆಳೆಯೋಕ್ಕೆ. ನಮ್ಮ ಗಿಡ ಒಂದೇ ಚೆನ್ನಾಗಿ ಬೆಳೆಯುತ್ತೆ. ಅವಾಗ ನಾವು ಕೊಡೋ ಗೊಬ್ಬರ, ಲಿಕ್ವಿಡ್ಡು ಎಲ್ಲದಕ್ಕೂ ಆ ಗಿಡ ಎಲ್ಲನೂ ಆ ಗಿಡಕ್ಕೆ ಸಿಗುತ್ತೆ. ಆ ಥರ ಅದಕ್ಕೆ ಮೇಲೆ ಮೇಲೆ ಮಾಡ್ಕೊಳ್ಳಿ, ಸರಿ ಹೋಗುತ್ತೆ. ನಾನು ಇಷ್ಟು ಗಿಡನೂ ಒಂದು ಸಾಲುಗಳು ಇಡೋದ್ರಿಂದ ನಾನು ಈ ಸಾಲು ಮಾಡಿದ್ದೀನಿ, ಈ ಸಾಲು ಮಾಡಿದ್ದೀನಿ ಅನ್ನೋದು ಗೊತ್ತಾಗುತ್ತಲ್ವ. ಫಸ್ಟು ಒಂದು ಸಾಲಿಂದ ಮುಗಿಸ್ಕೊಂಡು ಬಂದ್ಬಿಡ್ತೀನಿ. ಅಲ್ಲಿ ಯಾವ್ಯಾವ ಇರುತ್ತೋ, ಚಿಕ್ಕದು ದೊಡ್ಡದು ಯಾವ್ಯಾವ ಇರುತ್ತೋ ಆ ಪಾಟನ್ನು ಬಿಡಲ್ಲ. ಹಂಗೆ ಮಾಡೋದ್ರಿಂದ ನಮಗೆ ಇವು ಕಳೆ ಗಿಡಗಳು ಏನು ಅಂದರೆ ಬೀಜಗಳು ಆಗ್ಬಿಟ್ಟು ಸಿಡ್ದು ಬಿಡ್ತವೆ, ಗಾಳಿಗೆ ಸಿಡಿದು ಎಲ್ಲಿ ಬೇಕಾದ್ರೂ ಉಟ್ಕೊಳ್ಳುತ್ತೆ. ಹುಲ್ಲಾದರೂ ಅಷ್ಟೇ, ಬೇರೆ ಆದರೂ ಅಷ್ಟೇ. ಅದರಿಂದ ನಾವು ಅವಾಗವಾಗ ಅದ್ರ ಬೀಜ ಬರ್ದಂಗೆ ನೋಡ್ಕೋಬೇಕು, ಅವಾಗವಾಗ ತೆಗೆದು. ಆವಾಗ ನಮಗೆ ಕಳೆ ಇರಲ್ಲ ಗಿಡಗಳಿಗೆ. ನೋಡಿ, ಇದಕ್ಕೂ ನಾನು ಒಂದು ಇಡಿ ಹಾಕಿದೆ, ಯಾಕೆಂದರೆ ಇದು ಸ್ವಲ್ಪ ಚಿಕ್ಕ ಗಿಡ. ಆ ಮೊದಲದು ತೋರಿಸಿದ್ದು ಸ್ವಲ್ಪ ದೊಡ್ಡ ಗಿಡ. ಮಣ್ಣಲ್ಲಿ ಈ ಥರ ಕಲಸಿ ನೋಡ್ತೀನಿ, ಮಣ್ಣು ಕಲರ್ ಏನಾದ್ರು ಕರೆಕ್ಟಾಗಿ ಚೇಂಜ್ ಆಯಿತು ಅಂದರೆ ಬಿಟ್ಬಿಡ್ತೀನಿ. ಇಲ್ಲ ಇನ್ನೂ ಮಣ್ಣು ಮಣ್ಣೇ ಇದೆ ಅಂತಿದ್ದಾಗ ದೊಡ್ಡ ಗಿಡ ಆದರೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಆ ಥರ ಒಂದು ಇನ್ನೊಂದು ಅರ್ಧ ಇಡೀ ಹಾಕ್ಬಿಡ್ತೀನಿ, ಒಂದೂವರೆ ಇಡೀ ಹಾಕ್ಬಿಟ್ಟು ಈ ಥರ ಮಣ್ಣಲ್ಲಿ ಕಲಸಿ ನೀರು ಕೊಡ್ತೀವಿ. ಇನ್ಮೇಲೆ ಹಣ್ಣು ಕಮ್ಮಿ ಆಗಿದೆ. ಇದು ಹಣ್ಣು ದಿನ ಒಂದು ದಿನ ಒಂದು ಎರಡೊಂದು ಕಿತ್ತಾನೇ ಇದ್ದೀನಿ, ಹಣ್ಣಾಗಿರೋವಲ್ಲ. ಇನ್ನು ಸ್ವಲ್ಪ ದಿನಕ್ಕೆ ಪೂರ್ತಿ ಹಣ್ಣು ಆಗೋಗುತ್ತೆ ಅವು, ಹಣ್ಣಾದಂಗೆಲ್ಲ. ಇದು ನೋಡಿ ನಾಳೆ ನಾಡ್ದಕ್ಕೆ ಕರಳು ಆಗ್ಬೋದು. ಮುಂದೆ ಏನೋ ಒಂಚೂರು ಸರಿ ಇಲ್ಲ ಹಣ್ಣು, ಅದಕ್ಕೆ ಅದೊಂದು. ಆದರೆ ಆಗಲೇ ದೊಡ್ಡದಾಗಿ ರೆಡ್ಡಾಗಿದೆ. 2-3 ದಿನಕ್ಕೇ ಹಣ್ಣಾಗಂಗಿದ್ರೆ ಬೇಗ ದೊಡ್ಡದಾಗ್ಬಿಡುತ್ತೆ ನೀವು. ಆಮೇಲೆ ಇಲ್ಲಿ ನೋಡಿ, ಎಲೆ ಕೆಳಗಡೆ ಕೆಳಗೆ ಕೂತ್ಕೊಂಡಾಗ ಈ ಥರ ಬೆಸ್ಟ್ ಅಟ್ಯಾಕ್ ಆಗಿರುತ್ತೆ. ಅದನ್ನು ನೋಡ್ಕೊಂಡು ನೀವು ಕೆಳಗಡೆ ಕೂತ್ಕೊಂಡು ನೋಡಿದಾಗ ನಮಗೆ ಎಲೆ ಕೆಳಗಡೆ ಇರೋದು ಬೆಸ್ಟು ಚೆನ್ನಾಗಿ ಕಾಣುತ್ತೆ. ನೋಡಿಬಿಟ್ಟು ಆ ಥರ ಎಲೆ ಇದ್ರಿಗಿನ್ನ ತೆಗೆದ್ಬಿಡಿ. ಚಿಕ್ಕ ಚಿಕ್ಕದಾಗಿ ಇನ್ನೂ ಇವಾಗ ಸ್ಟಾರ್ಟ್ ಆಗಿದೆ ಅಂದರೆ ಕೈಯಲ್ಲೇ ಒಸ್ಕಾಕ್ಬಿಡ್ಬೋದು. ಕ್ಲೀನ್ ಮಾಡ್ಕೊಂಡೆ ನಾವು ಮಣ್ಣು ಲೂಸ್ ಮಾಡ್ಕೊಂಡೆ ಈ ಥರ ಎಲ್ಲ ಮಾಡ್ಕೊಂಡ್ರೆ ಇದಾಗಲ್ಲ. ನೋಡಿ, ಇದರಲ್ಲಿ ಗೊತ್ತೇ ಆಗಲ್ಲ. ಮೇಲಿಂದ ನೋಡಿದಾಗ ಆ ಥರ ಆರ ಹುಳ ಇದೆ ಅಂತ ಗೊತ್ತೇ ಆಗಲಿಲ್ಲ. ಕೆಳಗಡೆ ಕುತ್ಕೊಂಡು ಹಿಂಗೆ ಮೇಲೆ ನೋಡಿದಾಗ ಕಾಣಿಸುತ್ತೆ. ಫಸ್ಟ್ ಅವನ್ನೆಲ್ಲ ತೆಗೆದು ಆಮೇಲೆ ಮಣ್ಣು ಲೂಸ್ ಮಾಡಿ ಕೊಡ್ತೀನಿ. ನೋಡಿ, ಹಿಂಗೆ ಕೂತ್ಕೊಂಡು ಮೇಲೆ ನೋಡಿದಾಗ ನೋಡಿ ಎಲೆ ಕೆಳಗಡೆ ಪೂರ್ತಿ ಕಾಣುತ್ತೆ ನಮಗೆ. ಆವಾಗ ನಮಗೆ ಗೊತ್ತಾಗ್ಬಿಡುತ್ತೆ ಯಾವ ಎಲೆಯಲ್ಲಿ ಆ ಥರ ಇದೆ ಅಂತ. ಆ ಎಲೆಯಲ್ಲಿ ಚಿಕ್ಕದಾಗಿದ್ದರೆ ಒಸ್ಕಾಕ್ಬೋದು, ಜಾಸ್ತಿ ಹರಡಿದೆ ಅಂದಾಗ ಆ ಎಲೆನೇ ತೆಗೆದ್ಬಿಡಿ. ಈ ಥರ ಎಲೆ ತಿರುವಾಕಿ ನೋಡಿದಾಗಲೇ ಕಾಣಿಸೋದು. ಮೇಲ್ಗಡೆ ಎಲೆ ಯಾವುದೇ ಬೆಸ್ಟಾಗಲಿ ಜಾಸ್ತಿ ಮೇಲಿರಲ್ಲ. ಮೇಲೆ ಇರೋದು ಯಾವುದಕ್ಕೆ ಅಂದರೆ ನಿಂಬೆ ಗಿಡ, ಆಮೇಲೆ ಮೋಸಂಬಿ ಗಿಡ, ಆರೆಂಜ್ ಗಿಡ, ಎಲೆಗಳ ಮೇಲೆ ಅಂಥದ್ರ ಮೇಲೆ ಮೇಲೆ ಹುಳ ಬರುತ್ತೆ. ಇಲ್ಲೆಲ್ಲ ಜಾಸ್ತಿ ಕೆಳಗಡೆನೇ ಬರುತ್ತೆ. ಇವಾಗ ಆಗಲೇ 10 ಗಂಟೆ ಮೇಲೆ ಆಯಿತು, 10:45 11 ಆಯಿತು. ಇವಾಗ ಹೂವು ಅರಳಿದವು ಅವು. ಅವನ್ನೆಲ್ಲ ಇವತ್ತು ಬರೀ ನಾನು ಒಂದು ಸ್ವಲ್ಪ ಬಾಟು ಮಿಕ್ಕಿದ್ವಲ್ಲ ಬಾಟ್ಲುಗಳು, ಅವನ್ನ ಬಂತೆ ಗಿಡದ್ವು, ಅವನ್ನೊಂದೇ ಕ್ಲೀನ್ ಮಾಡ್ಕೊಂಡು ಅಂಜೂರ ಹಣ್ಣಿನ ಗಿಡಕ್ಕೆ ಗೊಬ್ಬರ ಕೊಟ್ಟಿದ್ದೀನಿ ಅಷ್ಟೇ. ಅಷ್ಟಾಯಿತು ಕೆಲಸ. ಯಾಕಂದರೆ ನಾವು ಬರೀ ಗೊಬ್ಬರ ಕೊಟ್ಕೊಂಡು ಹೋಗಲ್ಲ, ಗಿಡ ಪೂರ್ತಿ ಗಮನಿಸಿ ಬೆಸ್ಟ್ ಅಟ್ಯಾಕ್ ಆಗಿದ್ದು ಎಲೆಗಳು ತೆಗೆದು ಆಮೇಲೆ ಮಣ್ಣು ಲೂಸ್ ಮಾಡಿ ಗೊಬ್ಬರ ಕೊಡೋದ್ರಿಂದ ಜಾಸ್ತಿ ಪಾಟ್ಗಳು ಮಾಡೋಕ್ಕಾಗಲ್ಲ. ನಾವು ಮಾಡೋದು ಕ್ಲೀನಾಗಿ ಮಾಡ್ಕೊಂಬಿಟ್ರೆ ನಮಗೆ ಮುಂದೆ ಪದೇ ಪದೇ ಕೆಲಸ ಇರಲ್ಲ. ನೋಡಿ, ಇವಾಗ ಹೂವು ಅರಳಿದ್ದಾವೆ. ಇದು ಹೂವು ನನ್ನ ಮೊಮ್ಮಗ ಹಿಡ್ಕೊಂಡು ನೋಡಿಸ್ತಾ ಇರೋದು, ಕೈ ನೋಡಿದ್ರೆ ಗೊತ್ತಾಗುತ್ತೆ ಅವಂದೇ ಅಂತ. ಇವಾಗ ನೋಡಿ, ಇದು ಹೂವು ಅರಳಿದೆ ಇವತ್ತು. ಎಲೆ ಏನೂ ಇಲ್ಲ ಅಂದ್ರೂ ರಿಪಾಟ್ ಮಾಡಿದ್ದು ಎಲೆ ಎಲ್ಲ ಉದುರು ಹೋಗಿ ಮೊಗ್ಗಾಗಿದ್ವಲ್ಲ, ಅದು ಅರಳಿದೆ. ಇದು ಮಾತ್ರ ಹುಳ ಬಂದಿದೆ. ಇದೊಂದು ಸ್ವಲ್ಪ ಯಾಕೋ ಹುಳ ಬರ್ತಾ ಇದ್ದಾವೆ. ಸಾಯಂಕಾಲದ ಹೊತ್ತು ನಾವು ಏನಾರು ಸ್ಪ್ರೇ ಮಾಡಬೇಕು. ಜಾಸ್ತಿ ಸಾಯಂಕಾಲದ ಹೊತ್ತು ಸ್ಪ್ರೇ ಮಾಡಿದ್ರೇ ಒಳ್ಳೆಯದು. ಸಾಯಂಕಾಲನೇ ಜಾಸ್ತಿ ಬೆಸ್ಟ್ ಅಟ್ಯಾಕ್ ಆಗೋದು.
ನೋಡಿ ಯಾವ ಥರ ಕಚ್ಚಿ ತಿಂದಿದ್ದಾವೆ ಅಂತ, ಎಲೆನೂ ತಿಂದಿರ್ತವೆ. ನೋಡ್ಕೊಂಬಿಟ್ಟು ನೀವು ಸಾಯಂಕಾಲ ಬಂದು ಬೇಕಾದ್ರೆ ಫೋನ್ ಲೈಟಲ್ಲಿ ಹಾಕಿ ಹುಡುಕಿ ತೆಗಿಬೋದು. ಇಲ್ಲಾಂದರೆ ಸಾಯಂಕಾಲ ಸ್ಪ್ರೇ ಮಾಡೋದ್ರಿಂದನೂ ಆ ಥರ ವಾಸನೆಗಳಿಗೆ ಅವು ಇರಲ್ಲ, ಬೇರೆ ಕಡೆ ಹಾರೋಗ್ತವೆ. ಹಂಗೆ ಮಾಡ್ಕೋಬೋದು. ಇವತ್ತು ರೀಪಾಟ್ ಮಾಡಿದ ಗಿಡ ಯಾವುದು ಅಂದರೆ ತಿರ್ಗಾ ಮಾರನೇ ದಿನ ನೋಡಿ ಇದೆಲ್ಲ ಜೋಡಿಸಿದ್ನಲ್ಲ, ಇವೆಲ್ಲ ತೋರಿಸಿದ್ದೆ, ಎಲ್ಲ ಮಾಡಿದ್ದೀನಿ ನೋಡಿ ಪೂರ್ತಿ. ಇಲ್ಲೊಂದು 5-6 ಗಿಡ ಇದ್ವು ಅಂತ ಹೇಳಿದ್ದೆ, ಬಾಟ್ಲಿಂದ ತೋರಿಸ್ತೀನಿ. ಇವೆಲ್ಲ ನೆನ್ನೆ ಆಗಿತ್ತು. ಇವು ಅಂಜೂರ ಹಣ್ಣಿನ ಗಿಡಕ್ಕೆ ಇವತ್ತು ಕೊಟ್ಟಿದ್ದೀನಿ. ಇದೆಲ್ಲ ಆದ ತಕ್ಷಣ ಇನ್ನು ಈ ಸಾಲು ಮುಗೀತು. ಇನ್ನೊಂದು ಕಡೆ ಮಾತ್ರ ಇದೆ ಸ್ವಲ್ಪ, ಅದನ್ನು ತೆಗೆದುಬಿಟ್ರೆ ಇನ್ನು ಆಲ್ಮೋಸ್ಟ್ ಎಲ್ಲ ಗಾರ್ಡನ್ನು ಎರಡನೇ ಸರಿ ಕೆಳಗೆ ಇಳಿಸಿದ ಮೇಲೆ ಎರಡನೇ ಸರಿ ಕ್ಲೀನ್ ಮಾಡ್ದಂಗೆ ಆಗುತ್ತೆ. ನೋಡಿದರೆ ಗೊತ್ತಾಗುತ್ತೆ ನಿಮಗೆ ಕ್ಲೀನ್ ಮಾಡಿರೋದು ಅಂತ. ಆಮೇಲೆ ಇಲ್ಲಿ ಸ್ವಲ್ಪ ನಂದಿ ಬಟ್ಲು ಗಿಡನೂ ನಾನು ಎಲೆ ಬಂದಿರೋದು, ಆಮೇಲೆ ತುಂಬ ದೊಡ್ಡ ದೊಡ್ಡದಾಗಿ ಬೆಳೆದಿರೋದೆಲ್ಲ ಪ್ರೂನ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಹಾರ್ಡ್ ಪ್ರೂನಿಂಗೆ ಅಂತಲೇ ಹೇಳ್ಬೋದು. ಇವು ಬ್ಯಾಲೆನ್ಸ್ ಇತ್ತು, ಇವನ್ನೆಲ್ಲ ಮುಗಿಸ್ಕೊಂಡು ಇದರಲ್ಲಿ ದೊಡ್ಡದಾಗಿ ಬೆಳೆದಿತ್ತು ಜಾಸ್ತಿ ನಂದಿ ಬಟ್ಲು, ಅದನ್ನು ಜಾಸ್ತಿನೇ ಪ್ರೂನ್ ಮಾಡಿದ್ದೀನಿ. ಆಮೇಲೆ ಇದು ಟಚ್ ಮೀ ನಾಟು ಅಂತ ಅದೆಷ್ಟಕ್ಕದೇ ಉಟ್ಕೊಂಡಿತ್ತು, ಇರಲಿ ಅಂತ ಬಿಟ್ಟಿದ್ದೀನಿ. ಅದು ನಾವು ಹಾಕಿದ್ದೆಲ್ಲ ಮಣ್ಣಲ್ಲೆಲ್ಲ ಬೀಜ ಇದಿರುತ್ತೆ ಅನಿಸುತ್ತೆ, ಬಂತು. ಆಮೇಲೆ ಇವು ಅಷ್ಟೇ, ಎಲ್ಲ ಒಣಗಿರೋ ಹೂವು ಎಲ್ಲ ತೆಗೆದ್ಬಿಟ್ಟು ಪ್ರೂನ್ ಏನು ಮಾಡೋಕ್ಕೋಗಿಲ್ಲ ಅವನ್ನ ಗಣಗಲಿ ಗಿಡ, ಯಾಕಂದರೆ ಹೂವು ಇದ್ದಾವೆ. ಆ ಮಣ್ಣೊಂದೇ ಲೂಸ್ ಮಾಡಿದ್ದೀನಿ ಅಷ್ಟೇ. ಗೊಬ್ಬರ ಇವು ಯಾವಕ್ಕೂ ಕೊಟ್ಟಿಲ್ಲ, ಹಣ್ಣಿನ ಗಿಡಗಳಿಗೆ ಬಿಟ್ಟು ಇನ್ನು ಯಾವಕ್ಕೂ ಗೊಬ್ಬರ ಕೊಟ್ಟಿಲ್ಲ. ನೋಡಿ ಇಷ್ಟೂ ಇವತ್ತು ಆಗಿರೋದು, ಇಷ್ಟು ಆಗಿ ಹಣ್ಣಿನ ಗಿಡಕ್ಕೆ ಗೊಬ್ಬರ ಕೊಟ್ಟು ಇದರಲ್ಲಿ ಅರ್ಧ ನೆನ್ನೆ ಆಗಿರೋದು, ಅರ್ಧ ಇವತ್ತಾಗಿರೋದು. ಆಮೇಲೆ ಆ ಕಡೆ ನಾನು ಹಣ್ಣಿನ ಗಿಡಗಳ ಹತ್ರ ಪಾಟ್ಗಳು ಚೇಂಜ್ ಮಾಡ್ತಾಯಿದ್ದೀನಲ್ಲ, ಇದೊಂದು ಸಾಲಿದೆ ನೋಡಿ, ಇದೊಂದು ಸಾಲಿದೆ, ಇದೊಂದು ಸಾಲು ಇನ್ನೊಂದೇ ದಿನಕ್ಕೆ ಮುಗಿದೋಗುತ್ತೆ. ಅದಾದಮೇಲೆ ನಾನು ರೀಪಾಟು ದೊಡ್ಡ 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 ಗಿಡ ಹೇಳಿದ್ನಲ್ಲ, ನೇರಳೆ ಹಣ್ಣಿನ ಗಿಡ ತೆಗಿಬೇಕು, ತೆಗೆದ್ಬಿಟ್ಟು ರೀಪಾಟ್ ಮಾಡಬೇಕು ಅಂತ ಅವೆಲ್ಲ ಆಗುತ್ತೆ. ನೋಡಿ ಇದರಲ್ಲಿ ಎಷ್ಟು ಕಸ ಬೆಳೆದಿದೆ ಅಂತ. ಇವತ್ತು ತುಂಬ ಹೊತ್ತಾಯಿತು ಅದೆಷ್ಟು ಆಗೋಷ್ಟೊತ್ತಿಗೆ. ಇದೊಂದು ಸಾಲ ಅಲ್ವಾ. ಆಮೇಲೆ ಇಲ್ಲಿ ಸ್ನೇಕ್ ಪ್ಲ್ಯಾಂಟ್ ಇದೆಯಲ್ಲ, ಅದು ತುಂಬ ಜಾಸ್ತಿ ಬೆಳೆದ್ಬಿಟ್ಟಿದೆ, ಹಣ್ಣಾಗ್ತಾ ಇದೆ, ಬೆಳೆಯೋಕ್ಕೆ ಜಾಗ ಇಲ್ಲದೆ ಅದನ್ನು ತೆಗಿಬೇಕು. ಇವತ್ತು ನೋಡಿ ಆ ಕಡೆ ಇತ್ತು ಇದು ಹುಣಸೆ ಗಿಡ, 10 ಲೀಟ್ರಲ್ಲಿ ಇತ್ತಲ್ವ ನಿನ್ನೆ ತೋರಿಸಿದ್ದು. ಇವತ್ತು 20 ಲೀಟ್ರ್ ಬಕೆಟಲ್ಲಿ ಅದನ್ನು ರಿಪಾಟ್ ಮಾಡ್ಕೊಂಡಿದ್ವಿ. ಯಾಕೆಂದರೆ ನಿನ್ನೆ ಮೊನ್ನೆ ಮಾಡಿದ್ದು ವೇಸ್ಟ್ ಇರುತ್ತಲ್ವ, ಕ್ಲೀನ್ ಮಾಡಿರೋದು, ಆ ಥರ ವೇಸ್ಟು, ಅವತ್ತಿನ ಕಿಚನ್ ವೇಸ್ಟು ಈ ಥರ ಹಾಕ್ಬಿಟ್ಟು ರಿಪಾಟ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಲೈಕ್ ಮಾಡಿ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.